ಸಾರ್ವಜನಿಕರ ಸೇವಾ ಸೌಲಭ್ಯದ ಉದ್ದೇಶದ ಸಲುವಾಗಿ 1.12 ಕೋಟಿ ವ್ಯವಹಾರದಲ್ಲಿ ಆರಂಭಿಸಿದ ನಗರದ ಸೌಹಾರ್ದ ಸಹಕಾರಿ ಸಂಘ 2025-26ನೇ ಸಾಲಿನಲ್ಲಿ 5.63 ಕೋಟಿ ಲಾಭಾಂಶದಲ್ಲಿ ಮುನ್ನಡೆಯುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಿ.ಸುಧಾಕರ್ ಹೇಳಿದರು. ಚಳ್ಳಕೆರೆ ನಗರದ ಚಿತ್ರದುರ್ಗ ರಸ್ತೆಯ ಹೊಯ್ಸಳ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಇಂದು ಹಮ್ಮಿಕೊಂಡಿದ್ದ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಮಾತನಾಡಿದರು. ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರ ಸಹಕಾರದಲ್ಲಿ 22 ವರ್ಷದ ನಿರಂತರ ವ್ಯವಹಾರದಲ್ಲಿ ನಡೆಯುತ್ತಿದ್ದು, ಸಂಘದಿಂದ ಷೇರುದಾರರಿಗೆ ಶೇಕಡ 25ರಷ್ಟು ಡಿವಿಡೆಂಡ್ ಘೋಷಿಸಲಾಗಿದೆ. ವ್ಯವಹಾರ, ವ್ಯಾಪಾರ ಮತ್ತು ವಹಿವಾಟಿಗೆ ಪಡೆದ ಸಾಲ ಸದ್ವಿನಿಯೋಗ ಮಾಡಿಕೊಳ್ಳುವ ಮೂಲಕ ತಪ್ಪದೇ ಮರುಪಾವತಿ ಮಾಡಬೇಕು. ಸಂಘದ ಲಾಭಾಂಶದಲ್ಲಿ ಇಂತಿಷ್ಟು ಹಣವನ್ನು ಜನರ ಆರೋಗ್ಯ, ಪರಿಸರ ಮತ್ತು ಬಡ ಮಕ್ಕಳ ಶಿಕ್ಷಣಕ್ಕೆ ವಿನಿಯೋಗಿಸಬೇಕು ಎಂದು ಹೇಳಿದರು. ಬ್ಯಾಂಕಿನ ವ್ಯವಸ್ಥಾಪಕ ವೀರೇಶ್ ಹಳ್ಳ್ಯರ್ ಮಾತನಾಡಿ, ಸಹಕಾರಿ ಸಂಘದಲ್ಲಿ ವ್ಯವಹಾರದ ವರದಿಯನ್ನು ಸಭೆಯಲ್ಲಿ ಮಂಡಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಸಿ. ವೀರಭದ್ರಬಾಬು, ಪ್ರಹ್ಲಾದ್.
ಉದ್ದೇಶ ಸದಸ್ಯರಿಗೆ ಅನುಕೂಲ ಆಗುವಂತೆ ಸಂಸ್ಥೆಯನ್ನು ಬೆಳೆಯಬೇಕು ಅನ್ನೋ ಅಂಶದಲ್ಲಿ ಈ ಒಂದು ಸಹಕಾರದಿಂದ ಅನೇಕ ದಶಕಗಳಿಂದ ಪ್ರಾರಂಭ ಆಗಿದೆ. ನಾವು ನೋಡ್ತಾ ಇದ್ದೀವಿ, ಪ್ರತಿದಿನ ಎಲ್ಲಿ ಮಿಸ್ಮ್ಯಾನೇಜ್ಮೆಂಟ್ ಆಗಿದೆ. ಸಾವಿರಾರು ಕೋಟಿಯಷ್ಟು ಈ ರಾಜ್ಯದಲ್ಲಿ ಎಲ್ಲಿ ಬರಲಿ, ಅಲ್ಲಿ ಬೇಕು. ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಈ ಕಮಿಟ್ಮೆಂಟ್ ಬೋರ್ಡ್ ಹಾಕಿ ಕ್ಲೇಮ್ ಬರಲಿಲ್ಲ ಅಂದರೆ ಪ್ರಾಫಿಟ್ ಕಡಿಮೆ ಆಗುತ್ತೆ. ಆದರೂ ನಾವು ಈ ಮಟ್ಟಕ್ಕೆ ಲಾಭ ಮಾಡ್ತಕ್ಕಂಥ, ಸರ್ವಿಸ್ ಕೊಡ್ತಕ್ಕಂಥದ್ದನ್ನು ಹೊಯ್ಸಳ ಬ್ಯಾಂಕ್ ಅಂತ ನಾನು ಭಾಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲದಕ್ಕೂ ಕಾರಣ ನೀವೇ shareholders. Shareholders are the backbone of the society. So ಎಲ್ಲಕ್ಕೂ ಈ ಒಂದು ಸಂದರ್ಭದಲ್ಲಿ ನಾನು ಪೂರ್ವವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಚಿಕ್ಕ ಚಿಕ್ಕ ಮತ್ತು ಚೊಕ್ಕ ಶ್ರದ್ಧೆಯಿಂದ ಮಾಡಿದ್ರೆ ಬ್ಯಾಂಕ್ ಯಶಸ್ಸಾಗ್ತದೆ ಅನ್ನೋ ಮಾತನ್ನು ನಾವು ವಿನಯದಿಂದ ಕೇಳಿದ್ದೀವಿ. ಇನ್ನೂ ಭಾಳ ಎತ್ತರಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಒಂದು 3-4 ವರ್ಷದಿಂದ ಇದನ್ನು ಒಂದು ಸೆಂಟ್ರಲ್ ಬ್ಯಾಂಕ್ ಮಾಡಬೇಕು. ಇದು ಮೊದಲೇ ಬೇಡ, ಭಾಳ ನಾನು ಎಲ್ಲ ಈಗ ಹೋಗಿ ಕಂಟ್ರೋಲ್ ಸಿಗಲ್ಲ. ಹಾಂ. ಕಾಸ್ಟ್.